ಬಂಗಾರಪೇಟೆ ಶಾಲಾ ಶಿಕ್ಷಣ ಇಲಾಖೆಯ ವತಿಯಿಂದ ಕರ್ನಾಟಕ ರಾಜ್ಯ ದೈಹಿಕ ಶಿಕ್ಷಣ ಶಿಕ್ಷಕರ ಸಂಘದ ವತಿಯಿಂದ ಹನ್ನೆರಡನೇ ಜಿಲ್ಲಾ ಮಟ್ಟದ ದೈಹಿಕ ಶಿಕ್ಷಣ ಶಿಕ್ಷಕರ ಶೈಕ್ಷಣಿಕ ಕಾರ್ಯಾಗಾರ ಕಾರ್ಯಕ್ರಮವನ್ನು ಸನ್ಮಾರ್ಗ ಕನ್ವೆನ್ಷನ್ ಹಾಲ್, ಎಸ್ಎನ್ ಸಿಟಿ, ಬಂಗಾರಪೇಟೆಯಲ್ಲಿ ಆಯೋಜಿಸಲಾಯಿತು.
ದೈಹಿಕ ಶಿಕ್ಷಣ ಶಿಕ್ಷಕರ ಸಂಘದ ಅಧ್ಯಕ್ಷರುಗಳು ಹಾಗೂ ದೈಹಿಕ ಶಿಕ್ಷಣ ವಿಷಯ ಪರಿವೀಕ್ಷಕರು.
ಓಡಿ ಬೇಕು ಬನ್ನಿ. ಆ ಕಡತ ಕೂಡ ಓದ್ತಾ ಇಲ್ಲ, ಅಷ್ಟೊಂದು ನಂಬಿಕೆ. ನಿರ್ವಹಿಸಿದ್ದಾರೆ. ಅಷ್ಟೇ ಅಲ್ಲ, ಇವರು ಅತ್ಯುತ್ತಮ ಎಚ್ ಎಂ ಆಗಿ ಸಹ ಕಾರ್ಯನಿರ್ವಹಿಸಿದ್ದಾರೆ. ನಿನ್ನೆ ತಾನೇ
ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ತಂಡಗಳಲ್ಲಿ ಉತ್ತಮ
ಸೆಂಟ್ ಸೆಂಟ್ ಜೋಸೆಫ್ ಹೈಸ್ಕೂಲ್ ಈ ಕ್ರೀಡಾಪಟುಗಳಿಗೆ.
ಇದ್ದಾರೆ ಅವರ ಸ್ಪರ್ಧೆಗಾಗಿ ನಾಗರಾಜ್ ಎಂ, ನಮ್ಮ ಮುಳಬಾಗಿಲು ತಾಲೂಕಿನ ಪ್ರಧಾನ ಕಾರ್ಯದರ್ಶಿಗಳು, ಜಿಲ್ಲಾ ಅಸೋಸಿಯೇಷನ್ ಸಂಘಟನಾ ಭಾಗದ ಕೊಡುಗೆ ದಾನಿಗಳು ಸಾಮಾನ್ಯ ಬೇಗ ಅವರು ಮಿನಿಸ್ಟರ್ ನೋಡ್ಬೇಕಂತ ನಮ್ಮೆಲ್ಲರ ಆಸೆ. ನಮ್ಮ ಕೋಲಾರ ಜಿಲ್ಲಾ ದೈಹಿಕ ಶಿಕ್ಷಣ ಶಿಕ್ಷಕರ ಸಂಘದ ವತಿಯಿಂದ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಎಲ್ಲ ಅಷ್ಟೇ. ದಯಮಾಡಿ ಎಲ್ಲ ಪ್ಲೀಸ್, ದಯಮಾಡಿ, ಯಾಕಂದ್ರೆ ಇನ್ನೂ ಅತ್ಯುತ್ತಮವಾದ ಕೆಲಸ ಕಾರ್ಯಗಳು ಅವರ ಕೈಯಾರೆ ಮಾಡಿಸುವಂತ ಭಗವಂತ ಅವರ ಆಶೀರ್ವಾದ ಮಾಡಿ. ನಿವೃತ್ತರಿಗೆ ಐದೇ ನಿಮಿಷದಲ್ಲಿ ದಯಮಾಡಿ ಎಲ್ಲ ನಿವೃತ್ತರ ಪಟ್ಟಿಯಲ್ಲಿ ಹೋಗ್ತಾರೆ ನಮ್ಮ ಮೇಡಮ್ ಅವರು. ಆ ಮೇಡಮ್ ಅವ್ರ ಪಟ್ಟಿಯಲ್ಲಿ ಹೋಗುವಾಗ ದಯಮಾಡಿ ಎಲ್ಲ ವೇದಿಕೆ ಬಂದ್ಬಿಡಿ. ಆ ನಮ್ಮ ತಂಡ ನಿವೃತ್ತಿಗೆ ಬೇಕಾದಂತೆಲ್ಲ ವ್ಯವಸ್ಥೆಯನ್ನು ಬೇಗ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ರಾಜ್ಯ ದೈಹಿಕ ಶಿಕ್ಷಣ ಶಿಕ್ಷಕ.
ಕೆಪಿಎಸ್ ನರಸಾಪುರ ತಾಲೂಕು, ಎಸ್ ಬೆಳ್ಳೂರು, ಕೋಲಾರ ತಾಲೂಕು. ಅದೇ ರೀತಿಯಾಗಿ ಬಂಗಾರಪೇಟೆ ತಾಲೂಕಿನಿಂದ ನಿವೃತ್ತರಾದಂತಹ ನೌಕರರ ಬಂಧುಗಳು ವೇದಿಕೆಯ ಮೇಲೆ ಬರಬೇಕಾಗಿ ಕೇಳ್ಕೊಳ್ತಾ ಇದ್ದೇವೆ. ಎಸ್ ಬಂಡಿಹೊರ ಹಳ್ಳಿ, ಕೋಲಾರ ತಾಲೂಕು, ಇವರು ಸಹ ವೇದಿಕೆಗೆ ಬರಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ. ಸರಸ್ವತಮ್ಮ, ನಮ್ಮ ವೃತ್ತಿ ಬಾಂಧವರು ವೇದಿಕೆಯನ್ನ ಅಲಂಕರಿಸಬೇಕಾಗಿ ಕೇಳಿಕೊಳ್ತಿದ್ದೇವೆ. ಸುಮಾರು ಇಪ್ಪತ್ತು ವರ್ಷ ಒಂಬತ್ತು ತಿಂಗಳ ಕಾಲ ಸರ್ಕಾರಿ ಸೇವೆಯನ್ನ ಸಲ್ಲಿಸಿರ್ತಾರೆ. ಅದೇ ರೀತಿಯಾಗಿ ರೆಡ್ಡಪ್ಪ ಕೇವಿ, ಜಯಚಾಮರಾಜನಗರ ಅನುದಾನಿತ ಹಿರಿಯ ಪ್ರಾಥಮಿಕ ಸೇವೆಯನ್ನ ಇಚ್ಛೆಯ ಕೆಲಸ, ಸ್ವಚ್ಛ ಯೋಜನೆ ನಮ್ಮ ಬಾಂಧವರು ವೇದಿಕೆ ಮೇಲೆ ಅವರ ಸೇವೆಯ ಸ್ವತ್ತು. ನಿವೃತ್ತಿ ಇನ್ಯಾರ ಹೆಸರನ್ನ ಬಿಟ್ಟು ಹೋಗಿದ್ರೆ ದಯವಿಟ್ಟು ವೇದಿಕೆಯ.
ಬಂದಿದೆ. ಇವತ್ತು ತಮ್ಮ ಶಿಸ್ತು ನೋಡಿದ್ರೆ ಬಹುಶಃ ವಿದ್ಯಾ ಇಲಾಖೆಯಲ್ಲಿ ನಮ್ಮ ಸರ್ಕಾರಿ ಶಾಲೆಗಳು ಶಿಸ್ತಾಗಿದ್ದಾವೆ ಅಂತ ನನಗಾದ್ರು ಅನಿಸುತ್ತೆ. ಯಾಕೆಂದ್ರೆ ನಾವೆಲ್ಲ ಕೂಡ ಪ್ರೈವೇಟ್ ಶಾಲೆಗಳನ್ನು ಹೊಗಳ್ತೀವಿ, ಅವ್ರು ಶಿಸ್ತು ಶಿಸ್ತು ಅಂತ. ಆದರೆ ವಾಸ್ತವವಾಗಿ ಸರ್ಕಾರಿ ಶಾಲೆಯಲ್ಲಿರ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ನಮ್ಮ ಬಂಧುಗಳು ನಾವೆಲ್ಲ ಶಿಸ್ತು ಅಂತ ತಿಳ್ಕೋಬೇಕಾಗ್ತದೆ.
ಯಾಕಪ್ಪ ಅಂದ್ರೆ ಇವತ್ತು ದೈಹಿಕ ಶಿಕ್ಷಕರು, ನೀವು ದೈಹಿಕವಾಗಿ ಆರೋಗ್ಯವಾಗಿದ್ರೆ ಆ ಶಾಲೆ ಮಕ್ಕಳು ಆರೋಗ್ಯವಾಗಿರ್ತಾರೆ. ಯಾವ ಶಾಲೆಯಲ್ಲಿ ದೈಹಿಕ ಶಿಕ್ಷಕರು ಕ್ರಮಬದ್ಧವಾಗಿ ಶಿಸ್ತುಬದ್ಧವಾಗಿ ಮಕ್ಕಳನ್ನು ನಡೆಸ್ಕೊಂಡ್ರೆ ಖಂಡಿತ ಕೂಡ ಆ ಶಾಲೆ ಎಲ್ಲ ರಂಗದಲ್ಲೂ ಕೂಡ ಮುಂದೆ ಬರ್ತದೆ. ಇವತ್ತು ಈ ಭಾಗದಲ್ಲಿ ಆಯ್ಕೆ ಆಯೋಜನೆ ಮಾಡಿರ್ತಕ್ಕಂಥ ಯುವರಾಣಿ ಆದಿಯಾಗಿ, ಎಲ್ಲ ನನ್ನ ಸಹೋದರಿ ಆದಿಯಾಗಿ ಎಲ್ಲರೂ ಕೂಡ ಬಹಳ ಮುತುವರ್ಜಿಯಿಂದ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಬಂಧುಗಳನ್ನ ಬರಮಾಡ್ಕೋಬೇಕು, ಬಹುಶಃ ಒಂದು ಕಾರ್ಯಕ್ರಮವನ್ನು ಈ ಭಾಗದಲ್ಲಿ ಮಾಡಬೇಕು ಅಂತ ಅಪೇಕ್ಷೆ ಪಡ್ತಾರೆ. ಸಹಜವಾಗಿ ಎಲ್ಲ ಸಮಯಗಳಲ್ಲೂ ಕೂಡ ನಾವು ಆ ಟೌನ್ಗಳಲ್ಲಿ ಹಾಲಲ್ಲಿ ಮಾಡ್ತೀವಿ ಅಲ್ವಾ? ಡಿಫ್ರೆಂಟ್ ಆಗಿಲ್ಲ ಇದು, ಇದು ಸ್ವಲ್ಪ ಔಟ್ ಸೈಡ್ ಅಲ್ವಾ? ಎಲ್ಲ ಒಂದು ಕಡೆ ದೂರದಾಗಿರ್ತದೆ. ಬಹುಶಃ ಇಂಥ ವಾತಾವರಣದಲ್ಲಿ ನಮ್ಮ ಎಲ್ಲ ಬಂಧುಗಳನ್ನ ಸೇರಿಸಿ ಅವರೊಟ್ಟಿಗೆ ನಮ್ಮ ಸಮಸ್ಯೆಗಳ ಬಗ್ಗೆ, ನಮ್ಮ ಆಗುಹೋಗುಗಳ ಬಗ್ಗೆ, ನಮ್ಮ ಅಭಿವೃದ್ಧಿಯ ಬಗ್ಗೆ ಇವೆಲ್ಲವನ್ನೂ ಕೂಡ ಚರ್ಚೆ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಹೇಳಿದಾಗ ನನಗೆ ಕೂಡ ಬಹಳ ಸಂತೋಷವಾಗಿ ಈ ಕಾರ್ಯಕ್ರಮ ನಮ್ಮಲ್ಲಿ ಮಾಡಿ ಅಂತೇಳಿ ನಾನು ಕೂಡ ಸಂತೋಷವಾಗಿ ಭಾಗವಹಿಸಿದ್ದೇನೆ. ಇವತ್ತು ನೋಡಿ, ಮಕ್ಕಳು ಆ ಪಟ ಕುಣಿತ ಅಂತ ಹೇಳ್ತೀವಿ, ಆ ಕುಣಿತವನ್ನು ಮಾಡೋದು ಬಹಳ ಕಷ್ಟ. ಯಾಕಂದ್ರೆ ಸಾಮಾನ್ಯವಾಗಿ ಗಂಡಸರು ಬಹಳಷ್ಟು ವರ್ಷಗಳ ಕಾಲ ಅಭ್ಯಾಸ ಮಾಡತಕ್ಕಂಥ ಮಾಡಬೇಕು. ಈ ಕತ್ತಿ.
ಒಂದು ಹನ್ನೆರಡನೇ ಶೈಕ್ಷಣಿಕ ಸಮಾವೇಶವನ್ನು ಬಂಗಾರಪೇಟೆ ತಾಲೂಕಲ್ಲಿ ಜಿಲ್ಲಾ ಸಂಘದ ಸಹಯೋಗದೊಂದಿಗೆ ಹಮ್ಮಿಕೊಂಡಿದ್ದು, ಇಲ್ಲಿ ಮಾನ್ಯ ಶಾಸಕರ ಅವರ ಒಂದು ಸಹಕಾರದಿಂದ ನಮಗೆ ಚೌಟ್ರಿ ವ್ಯವಸ್ಥೆಯನ್ನು, ಊಟದ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ಯಾಕಂದರೆ ನಮ್ಮ ಶಿಕ್ಷಕರ ಒಂದು ಕೆಲಸ ವೈಖರಿಯನ್ನು ನೋಡಿ ನಮ್ಮ ಶಿಕ್ಷಕರು ಆ ರೀತಿ ಪ್ರತಿ ವರ್ಷ ಕ್ರೀಡಾಕೂಟಗಳಾಗಲಿ, ಪ್ರತಿಯೊಂದು ರಾಷ್ಟ್ರೀಯ ಹಬ್ಬಗಳಾಗಲಿ, ರಾಷ್ಟ್ರೀಯ ಕಾರ್ಯಕ್ರಮಗಳಾಗಲಿ ಭಾಳ ಯಶಸ್ವಿಯಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಅದರಿಂದ ನಮ್ಮ ಶಿಕ್ಷಕರ ಒಂದು ಇದನ್ನು ಗೌರವ ಕೊಟ್ಟು ನಮ್ಮ ಶಾಸಕರು ಈ ಒಂದು ವ್ಯವಸ್ಥೆಗಳನ್ನು ಮಾಡಿಕೊಟ್ಟಿದ್ದಾರೆ. ಪ್ರತಿ ವರ್ಷ ಸಹ ನಾವು ಶೈಕ್ಷಣಿಕ ಒಂದು ಸಮಾವೇಶ ಮಾಡ್ತಾ ಇರ್ತೀವಿ. ನಿವೃತ್ತಿ ಹೊಂದಿದವರಿಗೆ ಗೌರವ ಸಲ್ಲಿಸುವ ಒಂದು ಕಾರ್ಯಕ್ರಮವನ್ನು ಇಟ್ಕೊಳ್ತೇವೆ. ಮರಣ ಹೊಂದಿದ ಅವರಿಗೆ ಒಂದು ಗೌರವ ಕೊಡುವ ಒಂದು ಕಾರ್ಯಕ್ರಮವನ್ನು ಇಟ್ಕೊಳ್ತೇವೆ. ಆಮೇಲೆ ವಿಶೇಷ ಸಾಧನೆ ಮಾಡುವಂತಹ ಕ್ರೀಡಾಪಟುಗಳಿಗೆ ಮತ್ತು ತರಬೇತಿಗೊಳಿಸಿದಂತಹ ಶಿಕ್ಷಕರಿಗೆ ಒಂದು ಗೌರವ ಕೊಡುವ ಒಂದು ಕಾರ್ಯಕ್ರಮವನ್ನು ನಾವು ಇಟ್ಕೊಂಡು ಈ ಸಮಾವೇಶದಲ್ಲಿ ಅವರ ಗೌರವ ಕೊಡುವ ಒಂದು ಕೆಲಸವನ್ನು ಮಾಡ್ತೇವೆ. ಅದರ ಜೊತೆಗೆ ಸರ್ಕಾರಕ್ಕೆ ನಮ್ಮ ಮನವಿ ಇದೆ, ಒಂದು ನಮ್ಮ ವೃಂದ ಮತ್ತು ನೇಮಕಾತಿಗಳ ಬದಲಾವಣೆ ಆಗಬೇಕಾಗಿದೆ. ಪ್ರತಿ ಇಪ್ಪತ್ತು ವರ್ಷಗಳಿಂದ ನಾವು ಅದರ ಬಗ್ಗೆ ನಾವು ಸಕ್ಷ ಸರ್ಕಾರದ ಮೇಲೆ ಒತ್ತಡ.
ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ
ಸ್ವಲ್ಪ ಜೋರ್ಗೆ ಮಾತಾಡಿ.
ದೈಹಿಕ ಶಿಕ್ಷಣ ಶಿಕ್ಷಕರ ಸಮ್ಮೇಳನವನ್ನು ಜಿಲ್ಲಾ ಶಾಖೆಯ ವತಿಯಿಂದ ಬಂಗಾರಪೇಟೆ ತಾಲೂಕಿಗೆ ವಹಿಸಿಕೊಂಡಿದ್ದು, ಬಂಗಾರಪೇಟೆ ತಾಲೂಕಿನ ಅಧ್ಯಕ್ಷನಾಗಿ ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಶಾಸಕರ ನೇತೃತ್ವದಲ್ಲಿ ಬಹಳ ವಿಜೃಂಭಣೆಯಿಂದ ಬೆಳಿಗ್ಗೆ ಹತ್ತರಿಂದ ಉದ್ಘಾಟನೆ ಕಾರ್ಯಕ್ರಮದಿಂದ ಹಿಡಿದು ಮತ್ತು ನಿವೃತ್ತ ಶಿಕ್ಷಕರಿಗೆ ಸನ್ಮಾನ ಮತ್ತು ಕ್ರೀಡೆಯಲ್ಲಿ ವಿಶೇಷ ಸಾಧನೆಯನ್ನು ಮಾಡಿರ್ತಕ್ಕಂಥ ರಾಷ್ಟ್ರಮಟ್ಟದ ಆಟಗಾರರಿಗೆ ಮತ್ತು ಅವರನ್ನು ರಾಷ್ಟ್ರಮಟ್ಟಕ್ಕೆ ಕರೆದುಕೊಂಡು ಹೋಗಿರ್ತಕ್ಕಂಥ ದೈಹಿಕ ಶಿಕ್ಷಣ ಶಿಕ್ಷಕರಿಗೆ ಗೌರವ ಸಮರ್ಪಣೆ ಮಾಡ್ತಕ್ಕಂಥದ್ದು ನಮ್ಮ ಸಂಘದ ಉದ್ದೇಶ. ಇದೇ ರೀತಿ ಪ್ರತಿ ವರ್ಷದಂತೆ ಈ ಒಂದು ಆ, ಪ್ರತಿ ವರ್ಷವೂ ಕೋಲಾರ ಜಿಲ್ಲೆಯಲ್ಲಿ ದೈಹಿಕ ಶಿಕ್ಷಣ ಶಿಕ್ಷಕರ ಕಾರ್ಯಾಗಾರ ಬಹಳ ವಿಜೃಂಭಣೆಯಿಂದ ನಡೆಯುತ್ತೆ. ಅದೇ ರೀತಿ ನಮ್ಮ ಬಂಗಾರಪೇಟೆ ತಾಲೂಕಲ್ಲಿ ವಹಿಸಿಕೊಟ್ಟಂತಹ ಜಿಲ್ಲಾಧ್ಯಕ್ಷರಿಗೆ ನಾವು ಪ್ರಥಮವಾಗಿ ಧನ್ಯವಾದಗಳನ್ನ ಹೇಳ್- ಹೇಳ್ತಾ ಇದ್ದೀವಿ. ಅದೇ ರೀತಿ ಈ ಒಂದು ದೈಹಿಕ ಶಿಕ್ಷಣ ಕ- ಕಾರ್ಯಾಗಾರಕ್ಕೆ ವಿವಿಧ ತಾಲೂಕುಗಳಿಂದ ಸುಮಾರು ಆರು ತಾಲೂಕುಗಳಾಗಿರ್ತಕ್ಕಂಥ ಶ್ರೀನಿವಾಸಪುರ, ಮುಳಬಾಗಿಲು, ಕೋಲಾರ, ಮಾಲೂರು, ಕೇಡಿಯ ಮತ್ತು ಬಂಗಾರಪೇಟೆ ತಾಲೂಕಿನ ಎಲ್ಲ ದೈಹಿಕ ಶಿಕ್ಷಣ ಶಿಕ್ಷಕರು ಬಂದು ಈ ಒಂದು ಕಾರ್ಯಾಗಾರದಲ್ಲಿ ಇದ್ದು, ಮಧ್ಯಾಹ್ನದ ನಂತರ ಈ ಒಂದು ಕಾರ್ಯಾಗಾರದಲ್ಲಿ ಅಥ್ಲೆಟಿಕ್ನ ವಿಶೇಷ ಒಂದು ನಿಯಮಗಳ ಬಗ್ಗೆ ತರಬೇತುದಾರರ ಬಂದು ಬಂದಿದ್ದಾರೆ. ಅವರ ಒಂದು ತರಬೇತಿದಾರರ ಕಾರ್ಯಾಗಾರವನ್ನು ಕೇಳಿ ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ದೈಹಿಕ ಶಿಕ್ಷಕರು ಈ ಒಂದು ಕಾರ್ಯಾಗಾರಕ್ಕೆ ಬಂದು ಈ ಒಂದು ವಿಜೃಂಭಣೆಯಿಂದ ಕಾರ್ಯಾಗಾರವನ್ನು ನಡೆಸಿಕೊಡುವಂಥ ಎಲ್ಲರಿಗೂ ವಿಶೇಷವಾಗಿ ಧನ್ಯವಾದಗಳನ್ನ ಹೇಳ್ತಾ ಇದ್ದೀವಿ. ಧನ್ಯವಾದಗಳು ಸರ್, thank you.
ಈ ಸಂದರ್ಭದಲ್ಲಿ ಜನಪ್ರಿಯ ಶಾಸಕರಾದ ಎಸ್ಎನ್ ನಾರಾಯಣಸ್ವಾಮಿ, ಉಪನಿರ್ದೇಶಕರಾದ ಕೃಷ್ಣಮೂರ್ತಿ, ನೌಕರರ ಸಂಘದ ಖಜಾಂಚಿ ಹಾಗೂ ದೈಹಿಕ ಶಿಕ್ಷಣದ ಜಿಲ್ಲಾ ಶ್ರೀ ಮುರಳಿ ಮೋಹನ್, ತಾಲೂಕು ಕ್ಷೇತ್ರ ಶಿಕ್ಷಣಾಧಿಕಾರಿಯಾದ ಗುರುಮೂರ್ತಿ ಅವರು, ದೈಹಿಕ ಶಿಕ್ಷಕರ ಸಂಘದ ರಾಜ್ಯಾಧ್ಯಕ್ಷ ಚೌಡಪ್ಪನವರು, ಖಜಾಂಚಿ ನಾಗರಾಜು, ತಾಲೂಕು ಅಧ್ಯಕ್ಷರಾದಂತಹ ಚಂದ್ರಶೇಖರ್ ಅವರು, ಕಾರ್ಯದರ್ಶಿಗಳು ಆದಂತಹ ಯುವರಾಣಿ, ಜಿಲ್ಲಾ ಸಂಘದ ಎಲ್ಲಾ ಪದಾಧಿಕಾರಿಗಳು, ತಾಲೂಕು ಸಂಘದ ಅಧ್ಯಕ್ಷರುಗಳು ಇನ್ನಿತರರು ಹಾಜರಿದ್ದರು.